ಹಾಯ್ ಫ್ರೆಂಡ್ಸ್, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿನ ಎಸ್ ಸಿ ಎಸ್ ಟಿ ಹಿಂಬಾಗಿ ಹುದ್ದೆಗಳ ನೇಮಕಾತಿಗೆ ಹೊರಡಿಸಲಾದ ಜಾಹೀರಾತು ಸಂಖ್ಯೆ ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತ ಎರಡರ ಮತ್ತು ಎರಡು ಬಾರ್ ಎರಡು ಸಾವಿರದ ಇಪ್ಪತ್ತ ಎರಡರ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ ಎರಡುಗಳಿಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಅನುಪಾತ ಐದು ಯಾರು ಒಂದು ಸೆಲೆಕ್ಟ್ ಆಗಿದ್ದಾರೆ ಅಂಥವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ದೇಹದಾರ್ಢ್ಯತೆ ಕೂಡ ಇದೆ. ಅದೇ ರೀತಿ ಇಲ್ಲಿ ವಿಶೇಷ ಸೂಚನೆಗಳನ್ನು ಕೂಡ ನೀಡಿದ್ದಾರೆ. ಅದೇ ರೀತಿ ನೀವು ಫಿಸಿಕಲ್ ಟೆಸ್ಟಿಗೆ ಹೋಗುವಾಗ ಯಾವೆಲ್ಲ ಉಡುಪುಗಳು ಕೂಡ ಧರಿಸಿಕೊಂಡು ಹೋಗಬೇಕಂತ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಮೊದಲನೇದಾಗಿ ಇಲ್ಲಿ ನೀವು ನೋಡಬಹುದು, ಅಭ್ಯರ್ಥಿಗಳಿಗೆ ವಿಶೇಷ ಸೂಚನೆಗಳು. ವಿವಿಧ ಹುದ್ದೆಗಳ ನೇಮಕಾತಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಲ್ಲಿ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಕನಿಷ್ಠ ಮೂವತ್ತು ಅಂಕಗಳೊಂದಿಗೆ ಉತ್ತೀರ್ಣರಾದ ಅಭ್ಯರ್ಥಿಗಳ ಪೈಕಿ ಕರ್ನಾಟಕ ರಾಜ್ಯ ಸಾರಿಗೆ ಪೇದೆ ಹುದ್ದೆಗಳ ಹೊರತುಪಡಿಸಿ ಅಧಿಸೂಚಿಸಲಾದ ಉಳಿದ ಹುದ್ದೆಗಳ ಸಂಖ್ಯೆಗೆ ಅನುಗುಣವಾಗಿ ಒಂದು ಅನುಪಾತ ಐದರ ಅನುಪಾತದಲ್ಲಿ ಅಭ್ಯರ್ಥಿಗಳನ್ನು ದಾಖಲಾತಿ ಪರಿಶೀಲನೆಗೆ ಕರೆಯಲಾಗಿದೆ. ಆದ್ದರಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಪೇದೆ ಹುದ್ದೆ ಸೇರಿದಂತೆ ಎಲ್ಲ ಹುದ್ದೆಗಳ ಪರಿಶೀಲನೆಗಾಗಿ ಪಟ್ಟಿಯಲ್ಲಿ ಸ್ಥಾನ ಪಡೆದ ಅಭ್ಯರ್ಥಿಗಳು ಮಾತ್ರ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲು ತಮ್ಮ ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಡೇಟಿನಲ್ಲಿ ನೀವು ವೆರಿಫಿಕೇಷನಿಗೆ ಹೋಗುವುದು. ಅದೇ ರೀತಿ ನೀವು ಇಲ್ಲಿ ಹುದ್ದೆವಾರು ಅರ್ಹ ಅಭ್ಯರ್ಥಿಗಳ ಪಟ್ಟಿಗಾಗಿ ಇಲ್ಲಿ ಕ್ಲಿಕ್ಕಿಸಿ ಅಂತ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಎಲ್ಲ ಅಭ್ಯರ್ಥಿಗಳ ಲಿಸ್ಟ್ ಓಪನ್ ಆಗುತ್ತದೆ. ಅದು ಆಮೇಲೆ ತಿಳಿಸಿಕೊಡುತ್ತೇನೆ. ಅದೇ ರೀತಿ ಸೆಕೆಂಡ್ ನೋಡಿ, ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಪ್ರತಿಯೊಂದು ಹುದ್ದೆಗೆ ಕೂಡ ಬೇರೆ ಬೇರೆ ಕರಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕಂತ ಕೂಡ ಸೂಚನೆಯನ್ನು ನೀಡಿದ್ದಾರೆ. ಅದೇ ರೀತಿ ದಾಖಲೆ ಪರಿಶೀಲನೆ ದಿನಾಂಕ ಇಪ್ಪತ್ತ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಮಾತ್ರ ನಡೆಸಲಾಗುವುದು. ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಿಂದ ಇನ್ನೊಂದು ಅವಕಾಶ ನೀಡುವುದಿಲ್ಲ. ಸೊ ಫ್ರೆಂಡ್ಸ್, ಯಾರೆಲ್ಲ ಇದು ಎರಡು ಸಾವಿರದ ಇಪ್ಪತ್ತ ಎರಡರ ನೋಟಿಫಿಕೇಷನ್ ಆಗಿದೆ, ಕೆಲವಷ್ಟು ಜನ ಮರೆತು ಕೂಡ ಹೋಗಿರಬಹುದು. ಸೊ ಫ್ರೆಂಡ್ಸ್, ಈ ಒಂದು ಮಾಹಿತಿ ಆದಷ್ಟು ಶೇರ್ ಮಾಡಿ, ಯಾಕಂದರೆ ಕೇವಲ ಒಂದೇ ದಿನ ಅಷ್ಟೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ. ಸೊ ನೀವು ಮಿಸ್ ಮಾಡಿಕೊಂಡಿದ್ದರೆ ಯಾವುದೇ ರೀತಿಯಿಂದ ಮತ್ತೆ ನಿಮಗೆ ಅವಕಾಶ ಇಲ್ಲ. ಅದೇ ರೀತಿ ಅಭ್ಯರ್ಥಿಗಳ ಮೂಲ ದಾಖಲಾತಿ ಪರಿಶೀಲನೆ ಕರೆಪತ್ರದಲ್ಲಿನ ವಿಶೇಷ ಸೂಚನೆ ಹಾಗೂ ಹಾಜರುಪಡಿಸಬೇಕಾದ ದಾಖಲೆಗಳ ಕುರಿತು ಸರಿಯಾಗಿ ಓದಿಕೊಳ್ಳಬೇಕು. ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಲು ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು.
ಅದೇ ರೀತಿ ಇಲ್ಲಿ ನೋಡಿ, ನೆಕ್ಸ್ಟ್ ಅಭ್ಯರ್ಥಿಗಳ ಮೂಲ ದಾಖಲಾತಿ ಪರಿಶೀಲನಾ ಪ್ರಕ್ರಿಯೆಗೆ ಹಾಜರಾದ ನಂತರ ಪ್ರಕ್ರಿಯೆ ಕುರಿತು ಯಾವುದೇ ಆಕ್ಷೇಪಣೆ ಇದ್ದಲ್ಲಿ ಅಂದೇ ಪೂರಕ ದಾಖಲೆಗಳೊಂದಿಗೆ ಮುಖ್ಯ ಸಿಬ್ಬಂದಿ ವ್ಯವಸ್ಥಾಪಕರನ್ನು ಭೇಟಿ ಮಾಡಿ ಪರಿಹರಿಸಿಕೊಳ್ಳೋದಿ ಪರಿಹರಿಸಿಕೊಳ್ಳತಕ್ಕದ್ದು. ಉಳಿದಂತೆ ಈ ಸಂಬಂಧಿ ಸ್ವೀಕೃತವಾಗುವ ಮನವಿ ಆಕ್ಷೇಪಣೆಗಳಿಗೆ ಪರಿಸರಣೆ ಪರಿಗಣಿಸಲಾಗುವುದಿಲ್ಲ. ಅಂದರೆ ಫ್ರೆಂಡ್ಸ್, ಯಾ ಏನಾದರೂ ನಿಮ್ಮ ಡಾಕ್ಯುಮೆಂಟ್ನಲ್ಲಿ ಏನಾದರೂ ಆಕ್ಷೇಪಣೆ ಇದ್ದರೆ ನೀವು ಅದೇ ದಿನ ಒಂದು ಹಿರಿಯ ಒಂದು ಸಿಬ್ಬಂದಿಗೆ ಭೇಟಿ ನೀಡಿ ಅವರು ಪರಿಹರಿಸಿಕೊಳ್ಳತಕ್ಕದ್ದು ಅಂತ ತಿಳಿಸಿದ್ದಾರೆ. ಯಾಕಂದರೆ ನಿಮಗೆ ಮತ್ತೆ ಅವಕಾಶ ಇರುವುದಿಲ್ಲ, ಕೇವಲ ಒಂದೇ ದಿನ ಅಷ್ಟೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸಲಾಗುವುದು. ಸೊ ನೀವು ಕೂಡ ನಿಮ್ಮ ಎಲ್ಲ ದಾಖಲೆಗಳು ಸರಿ ಮಾಡಿ ತೆಗೆದುಕೊಂಡು ಹೋಗಿ. ಸೊ ನೋಡಿ, ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಇಲ್ಲಿ ನೀವು ಕ್ಲಿಕ್ಕಿಸಬೇಕು. ನೋಡಿ, ಕ್ಲಿಕ್ಕಿಸಿದಾಗ ನೋಡಿ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ನೋಡಿ, K K R T C direct ಇದು ನೋಡಿ ರಿಕ್ವೈರ್ಮೆಂಟ್ ಎರಡು ಸಾವಿರದ ಇಪ್ಪತ್ತ ಎರಡು. ನೋಡಿ, ನಿಮ್ಮ ಒಂದು application number, date of birth ಹಾಕಿ ನೀವು ಗೆಟ್ ಹಾಲ್ ಟಿಕೆಟ್ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಕರೆಪತ್ರ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದೇ ರೀತಿ ನೋಡಿ, ಯಾರಿಗೆ ತಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಗೊತ್ತಿಲ್ಲ ಅಂಥವರು ನೋಡಿ ಹುದ್ದೆವಾರು ಅರ್ಹ ಅಭ್ಯರ್ಥಿಗಳ ಪಟ್ಟಿಗಾಗಿ ಇಲ್ಲಿ ಕ್ಲಿಕ್ಕಿಸಿ. ಈ ಒಂದು ಲಿಸ್ಟಿನ ಮೇಲೆ ಕೂಡ ನೀವು ಕ್ಲಿಕ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ನೀವು ಇಲ್ಲಿಂದಲೂ ಕೂಡ ಪಡೆಯಬಹುದು. ಯಾಕಂದರೆ ಇಲ್ಲಿ ನಿಮ್ಮ ಒಂದು ಹೆಸರು ಕೂಡ ಇದೆ, ಫಾದರ್ ನೇಮ್ ಇದೆ, ಕಾಸ್ಟ್ ಇದು ಎಸ್ ಸಿ ಎಸ್ ಟಿ ಅವರಿಗಷ್ಟೇ. ಅದೇ ರೀತಿ ಅವರ ಮೊಬೈಲ್ ಸಂಖ್ಯೆ ಮತ್ತು ನೀವು ಯಾವ ಒಂದು ಪೋಸ್ಟಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ ನೋಡಿ, ನೀವು ಇಲ್ಲಿ ನೋಡಬಹುದು. ಅಸಿಸ್ಟೆಂಟ್ ಅಕೌಂಟೆಂಟ್, ಅದೇ ರೀತಿ ಕಾನ್ಸ್ಟೇಬಲ್ ಹುದ್ದೆಗೆ, ಅದೇ ರೀತಿ constable R E S, artisan, auto welder, mechanic, ಬೇರೆ ಬೇರೆ ಹುದ್ದೆ ಎಲ್ಲ ಇದೆ. ವೆಲ್ಡರ್, ಪೇಂಟರ್, ಟೆಕ್ನಿಕಲ್ ಅಸಿಸ್ಟೆಂಟ್ ನೋಡಿ, ಆಟೋ ಎಲೆಕ್ ಎಲೆಕ್ಟ್ರಿಷಿಯನ್, ಹೀಗೆ ಟೋಟಲ್ ಎರಡುನೂರ ಇಪ್ಪತ್ತಾರು ಅಭ್ಯರ್ಥಿಗಳ ಒಂದು ಇಲ್ಲಿ ಲಿಸ್ಟ್ ಇದೆ. ಸೊ ಯಾರಿಗೆ ತಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಗೊತ್ತಿಲ್ಲ ಅಂಥವರು ನೀವು ಇಲ್ಲೇ ನಿಮ್ಮ ಒಂದು ಹೆಸರು ನೋಡಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಇಲ್ಲಿಂದ ನೀವು ಪಡೆದುಕೊಂಡು ಆಮೇಲೆ ನೀವು ನಿಮ್ಮ ಒಂದು ಕರೆಪತ್ರವನ್ನು ಕೂಡ ಇಲ್ಲಿ ಇಲ್ಲಿಂದ ನೀವು ನಿಮ್ಮ ಒಂದು ನೋಡಿ ಡೇಟ್ ಆಫ್ ಬರ್ತ್ ಎಲ್ಲರಿಗೂ ಗೊತ್ತಿರುತ್ತದೆ. ಸೊ ಅಪ್ಲಿಕೇಶನ್ ನಂಬರ್ ನೀವು ಹಾಕಿ ಅಲ್ಲಿಂದ ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಎಲ್ಲರಿಗೂ ಕೂಡ ಸೇಮ್ ಡೇಟ್ ಒಂದನೇ ಇಪ್ಪತ್ತ ಎಂಟು ಒಂದೇ ದಿನ ಇದೆ. ಸೊ ಆ ಒಂದು ದಿನಕ್ಕೆ ನೀವು ಹೋಗಬೇಕು. ಸೊ ಆಮೇಲೆ ನಿಮಗೆ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಫ್ರೆಂಡ್ಸ್ ದೇಹದಾರ್ಢ್ಯತೆ ಫಿಸಿಕಲ್ ಟೆಸ್ಟ್ ಇದೆ. ನೋಡಿ, ಯಾರಿಗೆ ಒಂದು ಫಿಸಿಕಲ್ ಟೆಸ್ಟ್ ಇದೆ ಅಂಥವರು ನೀವು ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಇಲ್ಲಿ ನೀಡಿರುವ ಅಡ್ರೆಸ್ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕೇಂದ್ರ ಕಚೇರಿ, ಆರ್ಚಿಡ್ ಮಾಲ್ ಹಿಂಬಾಗಿ, ಕಲಬುರಗಿಗೆ ದಿನಾಂಕ ಇಪ್ಪತ್ತ ಎಂಟನೇ ತಾರೀಕಿಗೆ ಎಲ್ಲರೂ ಕೂಡ ತಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗುವುದು.
ಸೊ ಇಲ್ಲಿ ನೀಡಿರುವ website H T T P S slash Karnataka sorry K K R T C jobs dot Karnataka dot G O V dot I N slash call two thousand twenty two sla ಈ ಒಂದು ವೆಬ್ಸೈಟ್ಗೆ ಹೋಗಿ ಅಲ್ಲಿಂದ ನಿಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಅದೇ ರೀತಿ ನೋಡಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಪೇದೆ ಹುದ್ದೆಯ ದಾಖಲಾತಿ ಪರಿಶೀಲನೆ ನಂತರ ದೈಹಿಕ ಪರೀಕ್ಷೆ ಅಭ್ಯರ್ಥಿಗಳು ದಿನಾಂಕ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ನಡೆಸಲಾಗುವುದು. ಯಾರಿಗೆಲ್ಲ ಒಂದು ಫಿಸಿಕಲ್ ಟೆಸ್ಟ್ ಇದೆ ಅಂಥವರು ಇಲ್ಲಿ ಒಂದು ನೀಡಿರುವ ಅಡ್ರೆಸ್ ಕಲಬುರಗಿಯ ಸಿಂಥೆಟಿಕ್ ಮೈದಾನದಲ್ಲಿ ದೈಹಿಕ ಪರೀಕ್ಷೆ ನಡೆಸಲಾಗುವುದು. ನೋಡಿ, ಅಭ್ಯರ್ಥಿಗಳು ತಮ್ಮ ಒಂದು ಅಭ್ಯರ್ಥಿಗಳ ಸುರಕ್ಷತೆಯ ದೃಷ್ಟಿಯಿಂದ ಶೂಸ್ ಹಾಗೂ ಅನುಕೂಲಕರ ಉಡುಪಿನೊಂದಿಗೆ ಹಾಜರಾಗಲು ಸೂಚಿಸಲಾಗಿದೆ. ಸೊ ಫ್ರೆಂಡ್ಸ್, ರನ್ನಿಂಗ್ ಎಲ್ಲ ಇರಬಹುದು. ಸೊ ನೀವು ನಿಮಗೆ ಒಂದು ಕಂಫರ್ಟೇಬಲ್ ಉಡುಪು ಮತ್ತು ಶೂಸ್ ಮಸ್ಟ್ ನೀವು ಧರಿಸಿಕೊಂಡು ಹೋಗುವುದು ಒಳ್ಳೆಯದು. ರನ್ನಿಂಗ್ ಎಲ್ಲ ಮೇ ಬಿ ಇರಬಹುದು. ಸೊ ಅದರ ಸಲುವಾಗಿ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.